ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಒಬ್ಬ ಹಳಿ ಚಡ್ಡಿ ದೋಸ್ತಿ ಕಾಲ್ ಮಾಡ್ಕೊಂಡು ನಾನು ಹಿಂಗೆ ಸಿಕ್ತೆ ಇವತ್ತು ಒಂಚೂರು ಅರ್ಜೆಂಟ್ ಕೆಲ್ಸಿತ್ ಮಾರೆ, ನಿಮ್ ಏರೆ ಬದಿ ಬತ್ತಿದ್ದೆ ಅಂದೇಳಿ ಹೇಳ್ದ. ಮತ್ತೆ ಸುಮಾರು ಸಮಯ ಅರ್ಮನೆ ಈಗ ಸಿಕ್ತಿತ್ತಲ್ಲ ಅಂದೇಳಿ ನಾ ಬಸ್ ಸ್ಟ್ಯಾಂಡ್ ಬಂದು ಕಾಯ್ತಾ ನಿಂತಿದ್ದೆ ಮಾರ್ರೆ. ಕಡಿಕಂಡ್ರಿ ಇವ್ ಎಲ್ಲಿದ್ದ, ಇವ್ ಯಾವ್ದೋ ಕಾಲೇಜ್ ನಿಂತ್ಕೊಂಡು ನಂಗೆ ಲೊಕೇಶನ್ ಕಳಿಸ್ತಾ ಇಲ್ಲಿಗೆ ಬಾ ಅಂದೇಳಿ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇವ್ ನಿಮ್ಗೆ ಗೊತ್ತಿರಿಗೂ ಸಾಕೆ ಹೆಸರೆಲ್ಲ ವಾಸನೆ ಮಾಡ್ಕೊಂಡಿದ್ದೆ ರವಿರಾಜ್ ಪೂಜಾರಿ ಅಂದ್ರೆ ಇವ್ನು. ಯಾರನ್ನೂ ಅಡ್ಮಿಷನ್ ಮಾಡ್ದಾಗಿತ್ತಪ್ಪ ಮಕ್ಳಿಗೆ ಐತೆ ಅಂತ ಮಾರ್ರೆ, ಇವನಿಗೆ ಮದಿಯಾನ ಇವ.
ಇದಕ್ಕೆ ಯಾಕಯ್ಯ ನಿಂದೇನಯ್ಯ ಕೆಲಸ?
ಗಡ ಬಿಸ್ಲು ಹೊಡಿತ್ ಎಲ್ಲಿಗೆ ಹೋಪ ಈಗ ಅಂದೇಳಿ ಕೇಂದ್ರ ಫೋನ ಕೊಜಿ ಹೊಡಿತಾ ನಿಂತಿದ್ದೆ ಹೆಣ್ಮಕ್ಳ ಜೊತೆಗೆ. ವಾ ಇದ್ಯಾವ ವ್ಯಾಸ ಮಂಡಿ ಎಲ್ಲ ಕಟ್ಕೊಂಬ. ಇಲ್ಲೇ ಒಂದ್ ಮಾಲಿ ತಾಪ ಬಾ ಅಂತ ಕರ್ಕ ಬಂದೆ ಮಾರ್ರೆ. ಇವ್ ನನ್ ಕಾಲ್ ಕೆಸರೈತ್, ಕಾಲ್ ತೊಳ್ಕೊಂಡೆ ನಾ ಮಾಲ್ ಒಳಗೆ ಹೋಯ್ಕಂದ್ರೆ ಬೇಸ್ಮೆಂಟ್ ಪೂರಾ ನನ್ ತಿರ್ಸದ್ ಮಾರ್ರೆ, ನೀರ್ ಸಿಕ್ಕಲಿಲ್ಲ ಅಂದೇಳಿ. ಇವ್ನ್ ಕಾಲ್ ತೊಳು ವ್ಯಾಪಾರದೊಳಗೆ ಎಲ್ಲೆಲ್ಲಿಗೂ ಹೋದ್ ಮಾರ್ರೆ. ಬೇಸ್ಮೆಂಟ್ ಕಂಡ್ರೆ ಒಂದು ಹುಳುವಿಲ್ಲ, ಯಾರು ಸೆಕ್ಯೂರಿಟಿ ಕಂಡ್ರೆ ಇವ್ರಿಬ್ರು ಕಳ್ರ ಅಂದೇಳಿ ಹಿಡ್ಕೊಂಡವ್ರು. ಟ್ವೆಂಟಿ ಕೆ ಫಾಲೋವರ್ಸ್ ಆಯ್ತು ಅಂದೇಳಿ ಈ ನೆಕ್ಲೆಸ್ ಎಲ್ಲ ಕೇಳ್ಬೇಡಿ, ಮತ್ತೆ ಕಿಸಿ ಕಿತ್ತಗರು ಎಂಟು ಅಣಿಲ್ಲ ನನ್ನ ಹತ್ರ ಮಾರ್ರೆ. ಇವತ್ತು ಇವನ್ ಮಾತ್ರ ಬಿಡುಕಿಲ್ಲ, ಮಹೇಂದ್ರ ತಾರ್ ತಕೊಂಡಿದ್ದ, ಒಂದ್ ರೂಪಾಯಿ ಚಾಕ್ಲೇಟ್ ಕೊಡ್ಲಿಲ್ಲ ಇವ. ಗಡಬಾ ಹಂಗಾರ ಸ್ಟಾರ್ ಬಕ್ಸ್ ಒಂದ್ ಕಾಫಿ ಹೇಳಂದ್ರೆ ಓಡಿ ಹೋತ ಮಾರ. ಇವ್ ಎಂತ ದಡ ಕಳ್ಳ ಮಾರ, ಅಲ್ಕಣಿ ಗೋರ ಕಳ್ಳ ಹೆಂಗ್ ಕೊಡ್ತಕಣಿ. ಹೆಣ್ಮಕ್ಳು ಕೇಂದ್ರ ಮಾತ್ರ ಎಲ್ಲ ತಗ್ಸಿ ಕೊಡ್ತೇವ. ನಾನೇನಾರು ಹೆಣ್ಣಾಯ್ರೆ ಈ ಗೊಂಬಿ ತಕ್ಕೊಂಡಂದ್ರೆ ಈಗ ಇಪ್ಪತ್ತು ಸಾವಿರ ಎರಡು ಇಲ್ಲ ತಕ್ಕೊಡ್ತಿದ್ದ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವ್ ಯಾವನೋ ಚಂಡ್ ಟ್ರೈನ್ ಹಾವಳಿಸ್ತಾ ಕೂತಿನಪ್ಪ, ಒಂದ್ ರೌಂಡ್ ಹಾಪ್ ಹಂಗಾರ ಬತ್ರೆ ಮಾರ ಕೇಂದ್ರ ನಿಮ್ಗೆಲ್ಲ ಅಲ್ಲ ಇದು ಕಿಡ್ಸಿಗ್ ಮಾತ್ರ ಅಂತ್ರ ಮಾರ. ದೇವ್ರು ಕೂತ್ಕ ಬಿಡುದ ಕೇಂದ್ರ ಆತಿಲ್ಲ ಅಂತ್ರ ಮಾರ. ನಾ ಸಣ್ಣನಲ್ದ ಹಂಗಾರೆ. ಅಡಿಕೋ ಹಂಗೋ ಹಿಂಗೋ ಇವನ್ ದುಡ್ಕೊಂಡು ಹಾರರ್ ಹೌಸ್ ಟಿಕೆಟ್ ಕೌಂಟ್ರಿ ಕರ್ಕ ಬಂದ್ ನಿಲ್ಸ್ನ. ಕಡಿಕು ಮ್ಯಾಲ್ಕಂಡ್ ಕೆಳಕಂಡ್ ಆಲೋಚನೆ ಮಾಡಿ ಏನೇನೋ ಮಾತಾಡಿ ಏಟ್ ಟಿಕೆಟ್ ತಕೊಂಡಪ್ಪ. ಇಬ್ರು ಒಳಗ್ ಹೋಯ್ತು. ನೆಕ್ಸ್ಟ್ ವಿಡಿಯೋ ಮಾತ್ರ ಗಮ್ಮತ್ತಿತ್ತು, ಪಟ ಪಟ ಫಾಲೋ ಮಾಡಿ.